ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪುಷ್ಪ ರಾಠೋಡ್. ನನ್ನ ಜೀವನದ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಅದೇನೆಂದರೆ ಡಿಸೆಂಬರ್ ಮೂವತ್ತೊಂದು ನನ್ನ ಪುಸ್ತಕ ಲೋಕಾರ್ಪಣೆಗೊಳ್ತಾ ಇತ್ತು. ನಾನು ನನ್ನ ಕುಟುಂಬದವರೆಲ್ಲ ಸೇರಿ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಇನ್ನು ಕಾರ್ಯಕ್ರಮದ ಬಗ್ಗೆ ಹೇಳಬೇಕಂದ್ರೆ ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಸಂಯೋಜನೆಗೊಂಡಿತ್ತು. ಡಿಸೆಂಬರ್ ಮೂವತ್ತೊಂದು ನನ್ನ ಕನಸು ನನಸಾದ ದಿನ. ನನ್ನ ಮೊದಲ ಪುಸ್ತಕ ಭಾವದ ಐಸಿರಿ ಹನಿಗವನ ಸಂಕಲನ ಅಕ್ಕ ಮಹಾದೇವಿ ಸಭಾಂಗಣ, ಕನ್ನಡ ಸಾಹಿತ್ಯ ಪರಿಷತ್, ಚಾಮರಾಜಪೇಟೆ, ಬೆಂಗಳೂರಿನಲ್ಲಿ ಅಕ್ಷರನಾದ ಪಬ್ಲಿಕೇಶನ್ ವತಿಯಿಂದ ಲೋಕಾರ್ಪಣೆಗೊಂಡ ಕ್ಷಣ ಹಾಗೂ ಅಕ್ಷರನಾದ ತಂಡದಿಂದ ಸಾಹಿತ್ಯ ಸೇವಾ ರತ್ನಶ್ರೀ ಪ್ರಶಸ್ತಿಯನ್ನು ಸ್ವೀಕರಿಸಿದ ಮರೆಯಲಾಗದ ಕ್ಷಣ. ಸಕಾಲದಲ್ಲಿ ನನ್ನ ಪುಸ್ತಕಕ್ಕೆ ಮುನ್ನುಡಿ, ಶುಭ ಹಾರೈಕೆ ನುಡಿ, ಬೆನ್ನುಡಿ ಒದಗಿಸಿದ ಮಹನೀಯರಿಗೂ ಹಾಗೂ ನನ್ನ ಮಹದಾಸೆಯನ್ನು ಈಡೇರುವಂತೆ ಮಾಡಿದ ಡಾಕ್ಟರ್ ಶ್ರುತಿ ಮಧುಸೂದನ್ ಹಾಗೂ ತಂಡಕ್ಕೆ ನನ್ನ ವಂದನೆಗಳು. ನಿಜವಾಗ್ಲೂ ಇದು ಒಂದು ಅರ್ಥಪೂರ್ಣವಾದ ವರ್ಷಾಂತ್ಯ ಹಾಗೂ ಕನ್ನಡ ಸಾಹಿತ್ಯ ಸೇವೆಗೆ ಮೊದಲ ಹೆಜ್ಜೆ ಇಡಲು ಮುನ್ನುಡಿ ಬರೆದ ಸಾರ್ಥಕತೆಯ ಹೊಸ ಕ್ಯಾಲೆಂಡರ್ ವರ್ಷದ ಆರಂಭ ಹೃದಯ ತುಂಬುವಂತೆ ಸಂತೋಷ ತಂದಿತ್ತು.
ಮಮ ಪಾಪಮಪ ಗುರುದೇವ, ಮಮ ತಾಪಮಪ ಗುರುದೇವ, ಮಮ ಪಾಪಮಪ ಗುರುದೇವ. ಶಂಖ ಚಕ್ರಧರ ದುಷ್ಟ ದೈತ್ಯ ಹರ ಸರ್ವಲೋಕ ಶರಣ.
ನಾಟ್ಯ ಗಣಪತಿಗೆ, ರವಿಕೋಟಿ ತೇಜನಿಗೆ, ವಿಘ್ನ ನಿವಾರಕಗೆ, ವಿಶ್ವವಿನಾಯಕಗೆ ಪ್ರಥಮಾಂಜಲಿ.
ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ, ರವಿಕೋಟಿ ತೇಜನಿಗೆ, ವಿಘ್ನ ನಿವಾರಕಗೆ, ವಿಶ್ವವಿನಾಯಕಗೆ ಪ್ರಥಮಾಂಜಲಿ, ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ, ರವಿಕೋಟಿ ತೇಜನಿಗೆ, ವಿಘ್ನ ನಿವಾರಕಗೆ, ವಿಶ್ವವಿನಾಯಕಗೆ ಪ್ರಥಮಾಂಜಲಿ, ಪ್ರಥಮ ಪುಷ್ಪಾಂಜಲಿ. ಸಂಗೀತ ಸರಸ್ವತಿಗೆ, ಸಾಹಿತ್ಯ ಶಾರದೆಗೆ, ರಾಗರಂಜನಿಗೆ, ಗಾನಾಧಿದೇವತೆಗೆ ನಾದಾಂಜಲಿ, ಸ್ವರಗೀತಾಂಜಲಿ. ಸಂಗೀತ ಸರಸ್ವತಿಗೆ, ಸಾಹಿತ್ಯ ಶಾರದೆಗೆ, ರಾಗರಂಜನಿಗೆ, ಗಾನಾಧಿದೇವತೆಗೆ ನಾದಾಂಜಲಿ, ಸ್ವರಗೀತಾಂಜಲಿ.
ಸರಿ ಗ ಮ ಪ ಪ ಗ ರಿ ಸ ನಿ ದ ಪ ಗ ಸ ರಿ ಗ ಮ ಪ ಪ ಗ ರಿ ಸ ನಿ ದ ಪ ಗ ಮ ಗ ಮ ರಿ ಗ ಪ ಗ ಸ ರಿ ಮ ರಿ ನಿ ಸ ಸ ಸ ರಿ ಗ ಮ ಪ ಪ ಗ ರಿ ಸ ನಿ ದ ಪ ಗ ಮ ಗ ಮ ರಿ ಗ ಪ ಗ ಸ ರಿ ಮ ರಿ ನಿ ಸ ಸ ಪ ಪ ಪ ಮ ಮ ಮ ಗ ಗ ಗ ರಿ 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 ಪ ಪ ದ ಪ ಮ ಮ ಪ ಮ ಗ ಗ ಮ ಗ ರಿ ರಿ ಗ ರಿ ಶ ಮ ಳಿ ನಿ ಗ ಸುಂದರೇಶ್ವರ ಸಾಕ್ಷಿ ಶ್ಯಾಮಳೆ ಮೀನಾಕ್ಷಿ, ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಕುಭಸ ಉದ್ಭವೇಶಿ ದೇವ, ಶಂಕರಿ ಗುರು ಕುಭಸ ಉದ್ಭವೇಶಿ ದೇವ. ಪಾವನಮೋಚನಿ ಪಂಕಜಲೋಚನಿ ಪದ್ಮಾಸನವಾಣಿ ಹರಿಲಕ್ಷ್ಮೀ ವಿನುತೆ ಶಾಂಭವಿ ಶ್ಯಾಮಳೆ ಮೀನಾಕ್ಷಿ, ಶ್ಯಾಮಳೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಕುಭಸ ಉದ್ಭವೇಶಿ ದೇವ, ಶಂಕರಿ ಗುರು ಕುಭಸ ಉದ್ಭವೇಶಿ ದೇವ. ಪಾವಕಮೋಚನಿ ಪಂಕಜಲೋಚನಿ ಪದ್ಮಾಸನವಾಣಿ ಹರಿಲಕ್ಷ್ಮೀ ವಿನುತೆ ಶಾಂಭವಿ ಶ್ಯಾಮಳೆ ಮೀನಾಕ್ಷಿ, ಶ್ಯಾಮಳೆ ಮೀನಾಕ್ಷಿ, ಶ್ಯಾಮಳೆ ಮೀನಾಕ್ಷಿ.
ಹಾಗೂ ವೇದಿಕೆಯ ಸಮೀಪ ಬರಬೇಕು.
ಭಾವಗೈಸಿರಿ ಅದ್ಭುತವಾದಂತಹ ಕಲಾ ವಿಸ್ಮಯವುಳ್ಳಂತಹ ಪದಗಳನ್ನ ರೂಪಿಸಿಕೊಟ್ಟಂತಹ ಪುಸ್ತಕ. ಈ ಕೃತಿಯನ್ನ ಬಿಡುಗಡೆ ಮಾಡಲು ಗುರುಮೂರ್ತಿ ಸರ್ ಹಾಗೂ ಗಂಗಾಧರ ವಾಮಂಪಾಜೆಯವರು ವೇದಿಕೆಗೆ ಬರಬೇಕು.
ಕೇಳಿಸದಿದ್ದರೆ ತಿಳಿದುಕೋ, ಅಲ್ಲಿ ಬರೀ ಪದಗಳಲ್ಲಿ ಪದಗಳಿವೆಯೇ ಹೊರತು ಭಾವಗಳಿಲ್ಲವೆಂದು. ಅದೇ ನಮ್ಮ ಅಕ್ಷರನಾದ. ನನ್ನ ಕಲ್ಪನೆಯ, ಅನುಭವದ ಹಾಗೂ ಜೀವನದಲ್ಲಿ ಆಗಬಹುದಾದ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಅಕ್ಷರ ಸಾಹಿತ್ಯಕ್ಕೆ.
ಇದ್ದೇನೆ. ತಪ್ಪಿದರೆ ತಿದ್ದಿ ಮುನ್ನಡೆಸಿ, ಓದಿ ಮೆಚ್ಚಿದರೆ ಅದು ನನ್ನ ಅಕ್ಷರಗಳಿಗೆ ಅಕ್ಷರಗಳಿಗೆ ಸಂದ ಗೌರವ ಎಂದು ತಿಳಿದುಕೊಳ್ಳುತ್ತೇನೆ. ವಂದನೆಗಳು. ಸ್ತ್ರೀಯರ ಭಾವ ಸ್ತ್ರೀಯರ ಭಾವನೆಗಳ ಬಗ್ಗೆ ಬರೆದಿದ್ದೀನಿ. ಜಗದಲ್ಲಿ ಆಗಬಹುದಾದ ಚಿಕ್ಕ ಚಿಕ್ಕ ಬದಲಾವಣೆಗಳು, ಅನುಭವದ ಹಾಗೂ ಆಗಬಹುದಾದ ಅನುಭವದ ಸಾಹಿತ್ಯವನ್ನು ನಾನು ಕೊಂಚ ಇದರಲ್ಲಿ ಸಣ್ಣ ನಾಲ್ಕು ಸಾಲು ಸಾಲುಗಳ ಹನಿಗವನಗಳಾಗಿ ಇಟ್ಟಿದ್ದೀನಿ. ಓದಿ ಪ್ರೋತ್ಸಾಹಿಸಿ. ವಂದನೆ.
ಈ ಒಂದು ಭಾವದ ಐಸಿರಿ ಕೃತಿಯನ್ನ ಶ್ರೀಯುತ ಗಂಗಾಧರ ವಾಮನ್ ಸರ್ ಮತ್ತು ಗುರುಮೂರ್ತಿ ಅಪ್ಪಾಜಿ ಅವರು ಇದನ್ನ ಮಾಡ್ಕೊಡ್ಬೇಕು. ಇದು ನಾನು ಬಹಳ ಮೆಚ್ಚಿದಂತಹ ಕೃತಿ, ಹನಿಗವನ ಇದು. ನಿತ್ಯ ಜೀವನದಲ್ಲಿ ಹನಿಗವನಗಳು ಮತ್ತು ಹಂತಿ ಪದ ಅಂತ ಹೇಳ್ತೀವಿ. ಅಂತಹ ಒಂದು ಪದಗಳನ್ನ ಜೋಡಿಸಿ ಇವರು ಬರೆದಿದಂತಹ ಹೊಸ ಸಾಹಿತ್ಯ ಪ್ರಕಾರ. ಈ ಪ್ರಕಾರ ನನಗೆ ಗೊತ್ತಿರಲಿಲ್ಲ, ಇವರಿಂದ ನಾನು ಕಲಿಬೇಕಾಯಿತು. ಬಹಳ ತುಂಬಾ ಅದ್ಭುತವಾದ ಕೃತಿ. ಎಲ್ಲರೂ ಅವರನ್ನ ಪ್ರೋತ್ಸಾಹಿಸಿ ನಿಮ್ಮ ಅಮೂಲ್ಯ ಚಪ್ಪಾಳೆ ಮೂಲಕ ಅವರನ್ನ ಹುರಿದುಂಬಿಸಿ.
ಈಗ ಮುಂದೆ ಶ್ರೀಮತಿ ಈಗ ಮುಂದೆ ಡಾಕ್ಟರ್ ಎನ್ ಸೀತಾರಾಮ್ರವರು ಬೆಂಗಳೂರು. ಮತ್ತೆ ಮುಂದಿನ ಮುಂದಿನವರು ಶ್ರೀಮತಿ ಸುಜಾತ ಎಸ್ ಹೆಗಡೆ, ಚಿತ್ತ ಬಿತ್ತಿ ಕವನ ಸಂಕಲನ, ಭಾವಯಾನ ಕವನ ಸಂಕಲನ, ಶ್ರೀಮತಿ ಸುಜಾತ ಎಸ್ ಹೆಗಡೆ. ನಂತರದ ತಯಾರಿ ಶ್ರೀಮತಿ ಸುಧಾ ಎಂ ದೇಸಾಯಿ. ಈಗ ಮುಂದಿನ ತಯಾರ ಮುಂದಿನವರು ಶ್ರೀಯುತ ಜಿ ಕೆಂಪೇಗೌಡ ಗಂಗನಗಂಡ. ಇವರ ಹೊಂಗಿರಣ ಕವನ ಸಂಕಲನ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಇವರು ವೇದಿಕೆಯ ಮೇಲೆ ಬರಬೇಕು. ನಂತರ ಶ್ರೀಯುತ ಪದ್ಮನಾಭ ಡಿ. ಶ್ರೀಯುತ ಜಿ ಕೆಂಪೇಗೌಡ ಅವರು ವೇದಿಕೆಗೆ ಬರಬೇಕು. ಶ್ರೀಯುತ ಜಿ ಕೆಂಪೇಗೌಡ ಅವರು.